ಉನ್ನತ ಹುದ್ದೆಗೆ ಹೋಗಿದ್ದಾರೆ ನಮ್ಮ ಪ್ರೀತಿಯ ಹಿರಿಯ ಪೂಜ್ಯರು ಪುಟ್ಟ ಸ್ವಾಮಿ. ದಯವಿಟ್ಟು ಎಲ್ಲರೂ ವೇದಿಕೆ ಮೇಲೆ ಬರಬೇಕು. ವಿಜಯ್ ಸರ್, ದಯವಿಟ್ಟು ಎಲ್ಲರೂ ವೇದಿಕೆ ಮೇಲೆ. ಪ್ರಸೀದ್ ಸರ್, ಎಲ್ಲರೂ ದಯವಿಟ್ಟು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
Antony sir,
ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ.
Antony sir, sir Somu sir ಬನ್ನಿ, ಸೋಮು ಸರ್.
ಚಪ್ಪಾಳೆ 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 ಚಪ್ಪಾಳೆ. ಕನ್ನಡವಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವ ಆಳಿದ ನಾಯಕರೇ ನಿಮಗಿದು ಗೌರವ ಚಪ್ಪಾಳೆ. ಭಾರತದ ಸೂರ್ಯನು ಹರಿಸಿರುವ ನಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರೇ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರೇ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ ನಿಮಗಿದು ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿತೆರೆಯ ತಾರೆಗಳೇ ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ತಾಯಪ್ಪ ಸರ್ ಅವರಿಂದ ಒಂದು ಎರಡು ಮಾತುಗಳು.
ನಾನು ಏನು ಮಾತಾಡಬೇಕು ನನಗೇನು ಗೊತ್ತಾಗ್ತಾ ಇಲ್ಲ. ನಾನು ನಿಮ್ಮಲ್ಲಿ ಈ ಸಂಗೀತದಲ್ಲಿ ಒಂದು ಮಗು ಅಷ್ಟೇ, ನನಗೇನು ಬರೋದಿಲ್ಲ. ಬಟ್ ನೀವೆಲ್ಲ ನನ್ನ ಎತ್ಕೊಂಡೋಗಿ ಈ ಮಟ್ಟಕ್ಕೆ ಕುಳ್ಳಿಸಿದ್ದೀರಾ, ಅದರ ಒಂದು ಸಂಕೇತವೇ ಈ ಈ ವೇದಿಕೆ ಅಷ್ಟೇ. ನನಗೆ ಯಾವುದೇ ಸಂಗೀತ, ನಮ್ಮ ಸಾರ್ ಹೇಳಿದ್ರು ಆ ರೀತಿ. ಅರವತ್ತೊಂಬತ್ತರಲ್ಲಿ ನಾನು ಬೆಂಗಳೂರಿಗೆ ಬಂದೆ.
ಅಲ್ಲಿಂದ ನನ್ನ ಪಯಣ ಬೆಂಗಳೂರಲ್ಲಿ ಸಾಗಿದೆ. ಇದಕ್ಕೆ ಮುಂಚೆ ನಾನು ಕೋಲಾರ ಜಿಲ್ಲೆ ಚಿಕ್ಕ ತಿರುಪತಿ ಸಂಪಂಗಿರ ಹತ್ರ ನಾನು ಹುಟ್ಟಿ ಬೆಳೆದಿದ್ದು. ಸೊ ಅತ್ತಿಬೇಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದೆ, ಅನಂತರ I T I ಮಾಡಿದೆ, ಎಸ್ ಎ ಪಿನಲ್ಲಿ ಡಿಪ್ಲೊಮಾ ಇನ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದೆ, ಡಿ ಎಮ್ ಎಲ್ ಅಲ್ಲಿ ಮೂವತ್ತೈದು ವರ್ಷಗಳ ಸರ್ವಿಸ್ ಮಾಡಿದೆ. ಆವತ್ತಿನಿಂದ ನಾನು ಬ್ಯಾಂಗ್ಳೂರು ಸಿಟಿ ಪೊಲೀಸ್ ಟ್ರಾಫಿಕ್ಕಲ್ಲಿ ಸೇವೆ ಸಲ್ಲಿಸಿದೆ, ಉಚಿತ ಸರ್ವೀಸು. ಸೊ ಈಗ ಪುನೀತ್ ರಾಜ್ಕುಮಾರ್ ಪುಣ್ಯಾತ್ಮ ಇಲ್ಲಿದ್ದಾನೆ. ಆವತ್ತು ಅಲ್ಲಿ ಒಬ್ಬ ಪಕ್ಕದಲ್ಲಿ ಒಬ್ಬ ಮನುಷ್ಯ ಕುಂತಿದ್ದಾನೆ ನೋಡಿ, ಆ ಮನುಷ್ಯನ ಪಕ್ಕದಲ್ಲಿ ನಾನು ಕುಂತ್ಕೊಂಡಿದ್ದೆ. ಇವ್ರು ಯಾರು ಅಂತ ನನಗೂ ಗೊತ್ತಿಲ್ಲ. ರವೀಂದ್ರ ಕಲಾಕ್ಷೇತ್ರ ಅಲ್ಲಿ ಸಂಪದ ಅಂತ ಈ ಕಡೆ ಇದೆಯಲ್ಲ, ಅಲ್ಲಿ ಯಾರೋ ಕರ್ಕೊಂಡ್ಬಂದು ನಾನು ಅಲ್ಲಿ ಬಿಟ್ಟಿದ್ರು ನನ್ನ ಡಿಪಾರ್ಟ್ಮೆಂಟ್ ಕಡೆಯಿಂದ. ಏನೋ ನೀವು ಅಲ್ಲೇ ನಾನು ಡ್ಯೂಟಿ ಮಾಡುವಾಗ ಫೋರಂ ಸರ್ಕಲಲ್ಲಿ ಸ್ವಲ್ಪ ಎಲ್ಲರೂ ಹೇಳ್ತಾರಲ್ವ ಅಂತ ಗುನುಗುನು ಗುನುಗ್ತಾರೆ ಅಂತ, ಅಂತ ನಾನು ಗುನುಕ್ಕೊಂಡು ಡ್ಯೂಟಿ ಮಾಡ್ತಾ ಇರೋವಾಗ ಸರ್ ನೀವು ಆಡ್ತೀರಾ ಬನ್ನಿ ಸರ್ ಅಂತ ಎಳ್ಕೊಂಬಂದು ಅಲ್ಲಿ ಬಿಟ್ಟರು. ಸೊ ಫಸ್ಟ್ ನಂಬರ್ ನಾನು ಅವ್ರದ್ದೇ, ಅವರೇ ನಾನು ತಗೊಂಡಿದ್ದು ನನ್ನ ನಂಬರು. ಯಾಕಂದರೆ ಅವ್ರು ನಾನು ಮರೆಯಂಗಿಲ್ಲ, ಯಾಕಂದ್ರೆ ನಂಗೆ ಏನೂ ಗೊತ್ತಿಲ್ಲ. ಆಮೇಲೆ ಕೆಲವು ಸಾರಿ ಅವರೇ ನನಗೆ ಕರೆದು ರವೀಂದ್ರ ಕಲಾಕ್ಷೇತ್ರ, ಯಾಕಂದ್ರೆ ನಾನು ರವೀಂದ್ರ ಕಲಾಕ್ಷೇತ್ರ ನೋಡಿದ ಅರವತ್ತೊಂಬತ್ತರಲ್ಲಿ, ಆವಾಗ ರವೀಂದ್ರ ಕಲಾಕ್ಷೇತ್ರ ಈ ಥರ ಇರಲಿಲ್ಲ. ಸೊ ನಾವೆಲ್ಲ ಸೈಕಲ್ಗಳೆಲ್ಲ ಓಡಾಡ್ತಾ ಇದ್ವಿ, ಚಿಕ್ಕ ಮಕ್ಕಳು ಅವಾಗೆಲ್ಲ ನಾವೆಲ್ಲ. ಸೊ ಅನಂತರ ಅವರೆಲ್ಲ ಇದು ರವೀಂದ್ರ ಕಲಾಕ್ಷೇತ್ರ, ಇದು ನಯನ ಆಡಿಟೋರಿಯಮು, ಇದು ಕನ್ನಡ ಸಾಹಿತ್ಯ ಭವನ, ಇದೆಲ್ಲ ಅವ್ರು ತೋರಿಸಿದ್ರು. ಆಮೇಲೆ ಇಲ್ಲಿ ಎಲ್ಲಾರು ತೀರ್ಕೊಂಡ್ರೆ ಇಲ್ಲಿ ತಗೊಂಡ್ಬರ್ತಾರೆ ಸರ್ ಅಂತ ಹೇಳಿ ಅವರೇ ನನಗೆ ಕಾಫಿ ಕೊಡಿಸಿದ್ರು. ಅಲ್ಲಿ ಅಲ್ಲೊಂದು ಕ್ಯಾಂಟೀನ್ ಇದೆ. ಅಲ್ಲಿವರೆಗೂ ನನಗೆ ರವೀಂದ್ರ ಕಲಾಕ್ಷೇತ್ರ ಅಜ್ಜೆ ಇಟ್ಟಿಲ್ಲ. ಅಲ್ಲಿಂದ ಈಚೆ ಆ ಆ ಪುಣ್ಯಾತ್ಮ ತೀರ್ಕೊಂಡ ಮೊದಲ ದಿವಸ ನಾವು ಎಲ್ಲ ಸೇರಿ ಒಂದು ಮೇಡಮ್ ಅವ್ರು ಇಲ್ಲಿದ್ದಾರೆ, ಲಕ್ಷಗಂಟ ಗಾಯನ ಅಂದ್ಬಿಟ್ಟು ಒಂದು ಕಾರ್ಯಕ್ರಮ ಮಾಡಿದ್ರು. ನನ್ನ ತಗೊಂಡೋಗಿ ಅಲ್ಲಿ ಸೇರಿಸಿದ್ರು. ಅವತ್ತು ಹತ್ತು ಜನ ನನ್ನ ಪಕ್ಕದಲ್ಲಿದ್ದವರು ನನ್ನ ನಂಬರ್ ತಗೊಂಡ್ರು. ಮೊದಲ ಕಾರ್ಯಕ್ರಮ ಶುಕ್ರ ಆಡಿಟೋರಿಯಂ ಅಲ್ಲಿ ಆ ಪ್ರೇಮ ಪ್ರೇಮ ಪಂಚಮಹರ ಅವ್ರ ಕಡೆಯಿಂದ ನನಗೇನೋ ಮಾಡಿ ಆಡಿಸಿದ್ರು. ಆ ಒಂದು ಹಾಡು ಬರ್ಕೊಂಡಿದ್ದೆ, ಅದು ಆಡಿದೆ. ಅದು ಸುಮಾರು ಒಂದು ಮುನ್ನೂರ ಸ್ಟೇಜ್ಗಳು ಆಡ್ಬಿಟ್ಟಿದ್ದೇನೆ ಆ ಹಾಡನ್ನ. ಈಗ ಎಲ್ರಿಗೂ ಗೊತ್ತಿದೆ, ಏನಪ್ಪ ಈ ತಾಯಪ್ಪರು ಯಾವಾಗ ನೋಡಿದ್ರು ಪುನೀತ್ ರಾಜ್ಕುಮಾರ್ ಆಡ್ತಾರೆ ಆಡ್ತಾರೆ ಅಂದ್ಕೊಂಡಿದ್ರು. ಅಲ್ಲಿಂದ ಆಚೆ ನಾನು ಜನಪದಕ್ಕೆ ಬಂದೆ. ನನ್ನ ಫಿಲಮ್ ಸಾಂಗ್ಸ್ ಖಂಡಿತವಾಗ್ಲೂ ಬರೋದಿಲ್ಲ, ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ. ಆಮೇಲೆ ಡ್ಯೂಯೆಟ್ ನಾನು ಆಡೋದಿಲ್ಲ, ಅದು ಬರೋದಿಲ್ಲ. ಒಂದು ಸ್ವಲ್ಪ ಸ್ವಲ್ಪ ಗುನುಗುನು ಅಂದ್ಕೊಂಡು ಈ ಮಟ್ಟಕ್ಕೆ ಬಂದಿದ್ದೀನಿ. ಇವೆಲ್ಲ ಸೇರಿ ಒಂದು ಡಾಕ್ಟ್ರೇಟ್ ಅವಾರ್ಡ್ ಸಹ ನನಗೆ ಕೊಡಿಸ್ಬಿಟ್ರು. ಬೆಂಗಳೂರು ಸಿಟಿ ಪೊಲೀಸಲ್ಲಿ ಸ್ಟೇಟ್ ಅವಾರ್ಡು ಕೊಡಿಸ್ಬಿಟ್ರು. ಈಗ ನಮ್ಮ ಭಾಸ್ಕರ್ ರಾವ್ ಅವ್ರ ಕಡೆಯಿಂದ ಅವರು ನಿವೃತ್ತಿ ಆಗಿದ್ದಾರೆ. ನಂಗೆ ಮೂರು ತಿಂಗಳಾಯಿತು, ಒಂದು ಇಂಟರ್ವ್ಯೂ ಆಯಿತು ಮೈಸೂರು ಬ್ಯಾಂಕ್ ಹತ್ರ. ಆ ಇಂಟರ್ವ್ಯೂನಲ್ಲಿ ನಾನು ಏನಕ್ಕೆ ಇವ್ರು ಕರೆದಲ್ಲ ಕರೆದಿದ್ದಾರೆ ನನಗೆ ಅಂದ್ಕೊಂಡೆ. ಅಲ್ಲಿ ಅವತ್ತು ಸುಮಾರು ಒಂದು ಇನ್ನೂರೈವತ್ತು ಜನ ಪೊಲೀಸ್ ಮಾತ್ರ ಇದ್ದರು. ಅದರಲ್ಲಿ ಈಗ ನಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ ನಮಗೆ ಮೂರು ಜನಕ್ಕೆ ರೆಕಮೆಂಡ್ ಮಾಡಿದ್ದಾರೆ. ನಿನ್ನೆ ತಾನೇ ನನಗೆ ಕಾರ್ಡು ಬಂದ್ಬಿಡ್ತು.
ಇವ್ರಿಗೆ ಹೇಳಿದ್ದೆ ನಾನು, ಯಾರು ಯಾರಿಗೂ ಹೇಳಕ್ ಹೋಗ್ಬೇಡಿ ಅಂತ.
ಇನ್ವೆಸ್ಟಿಗೇಷನ್
ಆಫೀಸರ್ ಅಂದ್ಬಿಟ್ಟು ನನಗೆ crime ಡಿಪಾರ್ಟ್ಮೆಂಟಿಂದ ಅಪಾಯಿಂಟ್ಮೆಂಟ್ ಮಾಡಿಬಿಟ್ಟಿದ್ದಾರೆ.
crime crime
ಸೊ ಇನ್ನು ಮುಂದೆ ನಾನು ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ, ಏನಪ್ಪ ತಾಯಪ್ಪ ಅವರು ನಾವು ಕ ಎಷ್ಟು, ಯಾಕಂದ್ರೆ ಎಲ್ಲರೂ ಕರೀತಾರೆ, ಕರೆದಾಗ ಯಾರು ಬರೋದೇ ಇಲ್ಲ ತಾಯಪ್ಪ ಅವ್ರು ಅಂದ್ಕೋಬೇಡಿ. ಸಮಯ ಇದ್ರೆ ಖಂಡಿತ ಬರ್ತೀನಿ, ಹಾಡ್ತೀನಿ, ನಿಮ್ಮ ಜೊತೆಲಿ ನಾನು ಇರ್ತೀನಿ. ನಾನು ನಿಮ್ಮ ಒಬ್ಬ ಮಗುವಾಗಿ ನಾನು ಇಟ್ಕೊಳ್ಳಿ ಅಷ್ಟೇ. ನಾನು.
ನಾವಂತೂ ಇವತ್ತುವರೆಗೂ ಏನು ತಪ್ಪು ಮಾಡಿಲ್ಲ. ಮುಂದೆ ನಾವು ತಪ್ಪು ಮಾಡಿದ್ವಿ ಅಂತ ಹೇಳಿ ನಮ್ಮನ್ನ ಅರೆಸ್ಟ್ ಮಾಡದೇ ಇದ್ರೆ ಸಾಕು ತಾಯಪ್ಪ ಸರ್.
ಇನ್ವೆಸ್ಟಿಗೇಷನ್ ಹಂಗೆ ಬನ್ನಿ ಸರ್, ಆಡಿಟೋರಿಯಂ ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ಹೋಗಿ.
ನಮ್ಮ ಮುತ್ತುರಾಜ್ ಅವರ ಮಗ ಮುಕ್ಕುರಾಜ್ ಅವರು ಹೇಳ್ತಾ ಇದ್ದಾರೆ, ನಿಮ್ಮನ್ನೇ ಅರೆಸ್ಟ್ ಮಾಡೋದು ಫಸ್ಟ್ ಅಂತ. Thank you sir, thank you, thank you, thank you, thank you sir. Please ಕೂತ್ಕೊಳ್ಳಿ. ಮೀನಮ್ಮ ಅವರು ದಯವಿಟ್ಟು ಬರಬೇಕು.